ದೇಶದ ಉತ್ತರ ಪ್ರದೇಶದ ರಾಜ್ಯದ ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭಮೇಳಕ್ಕೆ ಹೋಗಲು ಸಾಧ್ಯವಾಗದವರು ಕೆಆರ್ ಪೇಟೆ ತಾಲೂಕಿನಲ್ಲಿ ಹೇಮಾವತಿ, ಕಾವೇರಿ ಹಾಗೂ ಲಕ್ಷ್ಮಣತೀರ್ಥ ಮೂರೂ ಜೀವಂತ ನದಿಗಳು ಒಂದಾಗಿ ಸೇರುವ ಅಂಬಿಗರಹಳ್ಳಿ ಸಮೀಪದಲ್ಲಿರುವ ಈ ಪವಿತ್ರ ತೀರ್ಥ ಕ್ಷೇತ್ರದಲ್ಲಿ ಪುಣ್ಯಸ್ನಾನ ಮಾಡಿದರೆ ಸಾಕು, ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ ಉಂಟಾಗುತ್ತದೆ. ನಾನು ಪ್ರಯಾಗ್ರಾಜ್ನಲ್ಲಿ ನಡೆದ ಕುಂಭಮೇಳದಲ್ಲಿ ಭಾಗವಹಿಸಲು ಸಾಧ್ಯವಾಗಲಿಲ್ಲ. ಕೆಆರ್ ಪೇಟೆ ತಾಲೂಕಿನ ಪವಿತ್ರ ತ್ರಿವೇಣಿ ಸಂಗಮ ಕ್ಷೇತ್ರಕ್ಕೆ ಭೇಟಿ ನೀಡಿ ಪುಣ್ಯ ಸ್ನಾನ ಮಾಡಬೇಕೆಂಬ ಆಸೆಯಿತ್ತು, ಅದು ಇಂದು ಈಡೇರಿದೆ. ಪವಾಡ ಪುರುಷರಾದ ಶ್ರೀ ಮಲೈ ಮಹದೇಶ್ವರರು ಬಾಲಕರಾಗಿದ್ದಾಗ ಪವಾಡ ಮಾಡಿದ ಪುಣ್ಯಕ್ಷೇತ್ರವೇ ಈ ಪವಿತ್ರ ತ್ರಿವೇಣಿ ಸಂಗಮವಾಗಿದೆ. ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಡಳಿತ ತ್ರಿವೇಣಿ ಸಂಗಮ ಕ್ಷೇತ್ರವನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸಿ ಶ್ರೀ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತರಿಗೆ ಅನುಕೂಲ ಮಾಡಿಕೊಡುವ ಮೂಲಕ ಭಕ್ತರನ್ನು ಆಕರ್ಷಿಸುವ ಕೆಲಸ ಮಾಡಬೇಕು ಎಂದು ಸ್ವಾಮೀಜಿ ಮನವಿ ಮಾಡಿದರು.
ಕೆಆರ್ ಪೇಟೆ ತಾಲೂಕಿನಲ್ಲಿ ತೆರೆಯ ಮರೆಯಲ್ಲಿರುವ ಅಂಬಿಗರಹಳ್ಳಿ, ಪುರ, ಸಂಗಾಪುರ ಗ್ರಾಮಗಳ ಸಮೀಪದಲ್ಲಿರುವ ಪವಿತ್ರ ತ್ರಿವೇಣಿ ಸಂಗಮವು ದೇಶದ ಪ್ರಯಾಗ್ರಾಜ್ ಹೊರತುಪಡಿಸಿದರೆ ಮೂರು ಜೀವಂತ ನದಿಗಳು ಒಂದಾಗಿ ಸೇರುವ ಪವಿತ್ರ ತ್ರಿವೇಣಿ ಸಂಗಮ ಕ್ಷೇತ್ರವಾಗಿದೆ. ತ್ರಿವೇಣಿ ಸಂಗಮ ಕ್ಷೇತ್ರದ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಕೈಜೋಡಿಸಿ ಕೆಲಸ ಮಾಡಿ ಮಂಡ್ಯ ಜಿಲ್ಲೆಯಲ್ಲಿರುವ ಅಪರೂಪದ ತೀರ್ಥ ಕ್ಷೇತ್ರವನ್ನು ವಿಶ್ವಮಟ್ಟಕ್ಕೆ ಬೆಳಗಿಸುವ ಕೆಲಸ ಮಾಡಬೇಕು ಎಂದು ಸ್ವಾಮೀಜಿ ಮನವಿ ಮಾಡಿ ಸಂಗಮ ಕ್ಷೇತ್ರಕ್ಕೆ ಭಕ್ತರು ಆಗಮಿಸಲು ಅನುಕೂಲವಾಗುವಂತೆ ರಸ್ತೆ, ಶುದ್ಧ ಕುಡಿಯುವ ನೀರು, ಸ್ನಾನಗೃಹ, ಬಟ್ಟೆ ಬದಲಿಸುವ ಕೊಠಡಿ, ಯಾತ್ರಿ ನಿವಾಸ ಕಟ್ಟಡದ ವಿಸ್ತರಣೆ ಸೇರಿದಂತೆ ಸಮುದಾಯ ಭವನ ನಿರ್ಮಾಣಕ್ಕೆ ಒತ್ತು ನೀಡಬೇಕು ಎಂದು ಶ್ರೀ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್. ಚಲುವರಾಯ ಸ್ವಾಮಿ ಅವರನ್ನು ಮನವಿ ಮಾಡಿದರು.
ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಪರಮಪೂಜ್ಯ ಶ್ರೀ ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತಾ, ತ್ರಿವೇಣಿ ಸಂಗಮದ ಕ್ಷೇತ್ರಾಧಿದೇವತೆ ಮಲೆಮಹದೇಶ್ವರ ಸ್ವಾಮಿಗೆ, ಸಂಗಮೇಶ್ವರ ಸ್ವಾಮಿಗೆ, ಕಾಮಾಕ್ಷಮ್ಮ ದೇವಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ಈ ಒಂದು ಕಾವೇರಿ, ಹೇಮಾವತಿ ಮತ್ತು ಲಕ್ಷ್ಮಣತೀರ್ಥ ಪವಿತ್ರ ನದಿಗಳು ಸಂಗಮವಾಗುವಂಥ ಒಂದು ತ್ರಿವೇಣಿ ಸಂಗಮ ನಮ್ಮ ಅಂಬಿಗರಹಳ್ಳಿ ಮತ್ತು ಪುರದ ಒಂದು ವಿಶೇಷ ಪವಿತ್ರ ಸ್ಥಳದಲ್ಲಿ ಮಲೆಮಹದೇಶ್ವರ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡಲಿಕ್ಕೆ ಇಲ್ಲಿನ ಒಬ್ಬ ಭಕ್ತರಾಗಿ, ಅಂಬಿಗರಹಳ್ಳಿಯ ಒಬ್ಬ ಹಿರಿಯರಾಗಿ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಂಥ ನಮ್ಮ ಅಂಚಿ ಸಣ್ಣಸ್ವಾಮಿಗೌಡರ ಒಂದು ಪ್ರಯತ್ನ, ಅವರು ಹಾಕಿದ ಒಂದು ಬೆಳಕಿನ ಕಿಡಿ ಇವತ್ತೊಂದು ಅದ್ಭುತವಾಗಿ ಕ್ಷೇತ್ರ ಆಗಲಿಕ್ಕೆ ಕಾರಣ ಆಗಿದೆ. ಅವರು ಎಲ್ಲ ದಾನಿಗಳನ್ನ, ಎಲ್ಲ ಹಿರಿಯರನ್ನ ಸಂಪರ್ಕಿಸಿಕೊಂಡು ವಿಶೇಷವಾಗಿ ನಮ್ಮ ಮೈಸೂರಿನ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಹಿರಿಯರು, ಮನೆ ಮನೆ ಮಾದೇಗೌಡರೇ ಅಂತಲೇ ಪ್ರಸಿದ್ಧ ಆಗಿದ್ದ ಮಾದೇಗೌಡರ ಅವರ ನೇತೃತ್ವದಲ್ಲಿ ಅವರ ವಿಶೇಷ ಸಲಹೆಯೊಂದಿಗೆ 2022ರ ಅಕ್ಟೋಬರ್ ನವೆಂಬರ್ನಲ್ಲಿ ನಾವು ಮಾಡಿದಂಥ ಮಹಾಕುಂಭಮೇಳದ ಸಂದರ್ಭದಲ್ಲಿ ನಾವು ಕೂಡ ಇಲ್ಲಿ ಅಪರ ಜಿಲ್ಲಾಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸುವಂಥ ಒಂದು ಭಾಗ್ಯ ಸಿಕ್ಕಿತ್ತು. ಮಲೆಮಹದೇಶ್ವರ ಸ್ವಾಮಿ ಮನಸ್ಸು ಮಾಡಿದರೆ, ಆಶೀರ್ವಾದ ಮಾಡಿದರೆ ಏನಾದರೂ ಸಾಧ್ಯ ಇದೆ ಅನ್ನೋದಕ್ಕೆ ಇಲ್ಲಿ ಒಂದು ದೇವಾಲಯ ನಿರ್ಮಾಣ ಆಗಿದ್ದು, ಈ ಕ್ಷೇತ್ರ ಪ್ರವಾಸಿಗರು, ಯಾತ್ರಾರ್ಥಿಗಳು ಒಂದು ಪವಿತ್ರ ಭಕ್ತಿ ಸ್ಥಳವಾಗಿ ಇವತ್ತು ಇಡೀ ರಾಜ್ಯದ ರಾಷ್ಟ್ರದ ಗಮನವನ್ನು ಸೆಳೆಯಲಿಕ್ಕೆ ಕಾರಣ ಆಗಿದೆ. ಇಲ್ಲಿ ದಿನನಿತ್ಯವೂ ಕೂಡ ಸಾವಿರಾರು ಜನ ಭಕ್ತರು ಬಂದು ಮಲೆಮಹದೇಶ್ವರ ಸ್ವಾಮಿಗೆ ಪೂಜೆಯನ್ನು ಮಾಡ್ತಾರೆ. ತ್ರಿವೇಣಿ ಸಂಗಮದಲ್ಲಿ ಮಿಂದು ಭಗವಂತನ ಕೃಪೆಗೆ ಪಾತ್ರರಾಗುವಂಥ ಸಂದರ್ಭದಲ್ಲಿ ಪ್ರಯಾಗ್ರಾಜ್ನಲ್ಲಿ ಏನು ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮ ಸ್ಥಳ ಪವಿತ್ರವಾದಂಥ ಮಹಾ ಪೂರ್ಣ ಕುಂಭಮೇಳ ನಡೀತಾ ಇದೆ 144 ವರ್ಷಗಳಿಗೊಮ್ಮೆ ಅಪರೂಪದಲ್ಲಿ. ಆ ಸಂದರ್ಭದಲ್ಲೂ ಕೂಡ ಎಷ್ಟೋ ಜನ ಭಕ್ತರಿಗೆ ಇಲ್ಲಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇದು ಒಂದು ಪವಿತ್ರವಾದಂಥ ಸ್ಥಳ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹಿಂದೆ ನಮ್ಮ ಮಾಜಿ ಮಂತ್ರಿಗಳು, ಇಲ್ಲಿನ ಶಾಸಕರು ಆಗಿದ್ದಂಥ KC ನಾರಾಯಣಗೌಡರ ಒಂದು ಸತತ ಪ್ರಯತ್ನದಿಂದಾಗಿ ನೂರಾರು ಕೋಟಿಗಳನ್ನ ತಂದು ಇಲ್ಲಿ ದೊಡ್ಡ ಸಮ್ಮೇಳನವನ್ನ, ಧಾರ್ಮಿಕ ಸಮ್ಮೇಳನವನ್ನ ಮತ್ತು ಮಹಾಕುಂಭ ಮೇಳವನ್ನು ಮಾಡಿ ಮಹಾ ಮುಖ್ಯಮಂತ್ರಿಗಳು ಕೂಡ ಕರೆಸಿ, SR ಬೊಮ್ಮಾಯಿಯವರನ್ನು ಕರೆಸಿ ಒಂದು ಸಂಕಲ್ಪವನ್ನು ಮಾಡಿದರು. ಪ್ರತಿ 12 ವರ್ಷಕ್ಕೊಮ್ಮೆ ಇಲ್ಲಿಯೂ ಕೂಡ ಒಂದು ಭಾಗವಹಿಸಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿದ್ದಕ್ಕಾಗಿ ಯಶಸ್ವಿ ಆಯಿತು. ಅದಕ್ಕೂ ಹಿಂದೆ 2013ರಲ್ಲಿ ನಾವು ಇಲ್ಲೇ ತಹಶೀಲ್ದಾರ್ ಆಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಸಣ್ಣಸ್ವಾಮಿಗೌಡರ ಒಂದು ಸಂಕಲ್ಪದಂತೆ ಅವತ್ತು ಕೂಡ ಈ ಒಂದು ಕುಂಭಮೇಳ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ವಿ. ಮುಂದಿನ ಮೂರನೇ ಕುಂಭಮೇಳ ವಿಶೇಷವಾಗಿ ಆಗಲಿಕ್ಕೆ ಇಲ್ಲೆಲ್ಲವೂ ಕೂಡ ಸಿದ್ಧತೆಗಳನ್ನ ಮಾಡ್ಕೋಬೇಕಾದಂಥ ಅನಿವಾರ್ಯತೆ ಇದೆ. ಅದಕ್ಕೆ ಅನೇಕ ದಾನಿಗಳು, ವಿಶೇಷವಾಗಿ ನಮ್ಮ ಸಾಹಿತಿಗಳು ಹಿರಿಯರಂಥ ಸೋಮಶೇಖರ್ ಗೌಡರು, ಹಾಗೆ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಬಹಳ ಒಳ್ಳೆಯ ಹೆಸರನ್ನು ಮಾಡಿದಂಥ ತಾಯಿ ಸ್ವರೂಪರಾದಂಥ ಪದ್ಮಾ ಶಂಕರಗೌಡರವರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅವರೆಲ್ಲರ ಪ್ರಯತ್ನದಿಂದ ಇದು ಬೆಳಿಬೇಕು ಅಂತ ಕೇಳ್ಕೊತೀನಿ. ನಮ್ಮ ಈಗಿನ ಶಾಸಕರು HD ಮಂಜು ಅವರು ಕೂಡ ಈ ಕಡೆ ಹೆಚ್ಚಿನ ಗಮನ ಹರಿಸಿದ್ದಾರೆ. ಅವರು ಕೂಡ ನಾನು ಮಾಹಿತಿನ ಅಥವಾ ಮನವಿನ ಮಾಡ್ಕೊತೀನಿ. ಇನ್ನು 10-11 ವರ್ಷದೊಳಗಡೆ, ಯಾಕೆಂದ್ರೆ ಈಗಾಗಲೇ 2 ವರ್ಷ ಕಳೆದೋಯ್ತು, ಇನ್ನು 10 ವರ್ಷದೊಳಗಡೆ ಇಲ್ಲಿ ಬರುವಂಥ ಪ್ರವಾಸಿಗರಿಗೆ ಒಂದು ಗೆಸ್ಟ್ ಹೌಸ್ ಮಾಡೋದಿರ್ಬೋದು, ಯಾತ್ರಿ ನಿವಾಸ ಇನ್ನೂ ವಿಸ್ತರಣೆ ಮಾಡೋದಿರ್ಬೋದು, ರಸ್ತೆಗಳನ್ನ ಮಾಡೋದಿರ್ಬೋದು, ಮತ್ತು ರಸ್ತೆನ ವಿಸ್ತರಣೆ ಮಾಡಬೇಕಾದ ಅಗತ್ಯ ಇದೆ. ಯಾಕೆ ನಾವು ಹಿಂದೆ ಸಮ್ಮೇಳನ ಮಾಡಬೇಕಾದ್ರೆ ನಾನೇ ಕೋಶ ಖಜಾಂಚಿಯಾಗಿ ಇಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಭಾಳಷ್ಟು ತೊಂದರೆಗಳು ಕೂಡ ಆಗಿತ್ತು. 80-90 ಸಾವಿರ ಜನ ಪ್ರತಿದಿನ ಬರ್ತಾಯಿದ್ರು. ಅವರೆಲ್ಲರಿಗೂ ಊಟ ಹಾಕ್ಸೋಂಥದ್ದು, ವಸತಿ ವ್ಯವಸ್ಥೆ ಮಾಡುವಂಥದ್ದು ಕೂಡ ಆಗಬೇಕಾಗಿದೆ. ಯಾಕೆ ನಾವೀಗ ಮೊನ್ನೆ 10, 11, 12ರಲ್ಲಿ ಪರಮಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರು, ಸುತ್ತೂರು ಶ್ರೀಗಳು, ಕೈಲಾಸಾಶ್ರಮದ ತಿರುಚಿ ಸ್ವಾಮಿಗಳು ಪ್ರಾರಂಭ ಮಾಡಿದಂಥ ಏನು ಕುಂಭಮೇಳ ಇತ್ತು ಟಿ ನರಸೀಪುರದಲ್ಲಿ, ಕಾವೇರಿ, ಕಪಿಲಾ ಮತ್ತು ಸ್ಫಟಿಕಾ ನದಿಗಳ ಸಂಗಮ. ಅದೇ ರೀತಿ ಇದು ಕೂಡ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ರಾಷ್ಟ್ರ ಮಟ್ಟಕ್ಕೆ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಈ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರ ಒಂದು ಮುಖ್ಯ ಉದ್ದೇಶ ಇದೆ. ಅದರಲ್ಲಿ ಸೋಮನಹಳ್ಳಿ ಇರ್ಬೋದು, ಅಂಬಿಗಳ್ಳಿ ಇರ್ಬೋದು, ಪುರ ಇರ್ಬೋದು, ಸಂಗಾಪುರ ಇರ್ಬೋದು, ಇವೆಲ್ಲವೂ ಕೂಡ ವಿಶೇಷವಾಗಿ ಭಕ್ತರು ಇದನ್ನು ಬೆಳೆಸಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಆಗಬೇಕಾದಂಥ ಕೆಲಸಗಳು ಬಹಳ ಇದೆ. ಮಾನ್ಯ ಸಂಸದರು ಮತ್ತು ಬೃಹತ್ ಕೈಗಾರಿಕಾ ಸಚಿವರು ಆದಂಥ, ಕೇಂದ್ರ ಸಚಿವರು ಆದಂಥ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಈ ಕಡೆ ಗಮನ ಹರಿಸಬೇಕು. ಈ ಕಡೆ ಬಂದು ಈ ಕ್ಷೇತ್ರದಲ್ಲಿ ಒಂದು ಮಿಂದು ಈ ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಮಾಡಿ ಮಲೆಮಹದೇಶ್ವರಿಗೆ ಪೂಜೆಯನ್ನು ಮಾಡಿ ಒಂದು ಸಂಕಲ್ಪ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ಕೊತೇನೆ. ಕಾರಣ, ಉತ್ತರ ಭಾರತದಲ್ಲಿ ಪ್ರಯಾಗರಾಜ್ ಹೇಗಿದೆ ಅದಾಗಲಿಕ್ಕೆ ಇದು ಸಾಧ್ಯ ಇದೆ. ಈ ವರ್ಷ ನಮ್ಮ ಅದೃಷ್ಟ, ದೇವರ ಕೃಪೆ, ಮಲೆಮಹದೇಶ್ವರನ ಕೃಪೆ ಅನಿಸುತ್ತೆ. KRS ಡ್ಯಾಮ್ನಲ್ಲಿ ಇನ್ನೂ ಕೂಡ 122, 123 ಅಡಿ ನೀರಿರುವಂಥದ್ದು ಒಂದು ಸೌಭಾಗ್ಯ. ಹೋದ ವರ್ಷಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಸುಮಾರು 20 ಅಡಿ ಹೆಚ್ಚು ನೀರು ಈಗಿದೆ. ಅದು ಇದೇ ಪರಿಸ್ಥಿತಿ ಇರುತ್ತೆ ಅಂತಲೂ ಕೂಡ ಹೇಳಲಿಕ್ಕೆ ಆಗೋದಿಲ್ಲ. ಹಾಗೆ ಮಲೆಮಹದೇಶ್ವರ ಸ್ವಾಮಿಗೆ ನಾನು ಪ್ರಾರ್ಥನೆ ಮಾಡ್ಕೊತೀನಿ ಭಕ್ತಿಯಿಂದ, ಸದಾ ಈ ಭಾಗದಲ್ಲಿ ಹೆಚ್ಚಿನ ಮಳೆ ಆಗಲಿ, KRS dam ತುಂಬಿರಲಿ. ಸಾಧ್ಯವಾದ ಮಟ್ಟಿಗೆ ಇಲ್ಲಿನ ಲೋಕಲ್ ಭಕ್ತರುಗಳು ಸೇರಿಕೊಂಡು 6 ವರ್ಷಕ್ಕೊಮ್ಮೆ ಒಂದು ಅರ್ಧ ಕುಂಭಮೇಳವನ್ನು ಕೂಡ ಮಾಡಬಹುದು. ನಾವು ಹಿಂದೆ 2017ರಲ್ಲಿ ಪ್ರಯಾಗ್ರಾಜ್ಗೆ ಹೋಗಿದ್ವಿ ಅಧಿಕಾರಿಯಾಗಿ, ಹಾಸನ ಅಸಿಸ್ಟೆಂಟ್ ಕಮಿಷನರ್ ಆಗಿ. ಅವಾಗ ಅರ್ಧ ಕುಂಭಮೇಳ ನಡೆದಿತ್ತು. ಅಲ್ಲಿ ಬರುವಂಥ ಭಕ್ತರಿಗೆ ಒಟ್ಟಿಗೆ ಗುಂಪಾಗುತ್ತೆ, ಕೋಟಿ ಕೋಟಿ ಜನ ಬರ್ತಾರೆ. ಬರಲಿಕ್ಕೆ ಆಗದಿಲ್ದಂಥವ್ರಿಗೆ ಒಂದು ಅರ್ಧ ಕುಂಭಮೇಳದಲ್ಲಿ ಭಾಗವಹಿಸುವಂಥ ಒಂದು ಕಲ್ಪನೆಯನ್ನು ಕೂಡ ಅಲ್ಲಿ ಇಟ್ಟಿದ್ದಾರೆ. ಯಾರು ಮಹಾಕುಂಭಮೇಳಕ್ಕೆ 12 ವರ್ಷಕ್ಕೊಮ್ಮೆ ಬರ್ಲಿಕ್ಕೆ ಆಗೋದಿಲ್ಲ, ಅವರು ಅರ್ಧ ಕುಂಭಮೇಳದಲ್ಲಿ ಬಂದು ಭಾಗವಹಿಸುವಂಥ ಅವಕಾಶ ಕೊಡಬೇಕು ಅಂತ. ಅದನ್ನು ಕೂಡ ಸಣ್ಣಸ್ವಾಮಿಗೌಡರು ಒಂದು ಮನಸ್ಸು ಮಾಡಿದ್ರೆ ನಾವು ಮಲೆಮಹದೇಶ್ವರನ ಭಕ್ತನಾಗಿ ಮತ್ತು ಈ ಕ್ಷೇತ್ರದಲ್ಲಿ ಸೇವೆ ಮಾಡುವಂಥ ಅವಕಾಶ ನಮಗೆ ಸಿಕ್ಕಿದ್ದರಿಂದಾಗಿ ಮುಂದಿನ ಏನು 30ನೇ ವರ್ಷಕ್ಕೆ ಅರ್ಧ ಕುಂಭಮೇಳವನ್ನು ಕೂಡ ಮಾಡ್ಬೋದು ಗೌಡ್ರೆ. ಒಂದು ಸಣ್ಣ ಪ್ರಯತ್ನ ಮಾಡೋಣ. ನಮ್ಮ ಸ್ಥಳೀಯ ಶಾಸಕರು ಎಚ್ ಡಿ ಮಂಜು ಅವರು ಮತ್ತು ಹಿರಿಯರು ನಮ್ಮ ಮಲ್ಲಿಕಾರ್ಜುನ ಕೂಡ ಇದ್ದಾರೆ. ಅವರು ಕೂಡ ಈ ಭಾಗದಲ್ಲಿ ಒಳ್ಳೆಯ ಹೆಸರು ಮಾಡ್ತಾ ಇದ್ದಾರೆ. ಜನಸಾಮಾನ್ಯರಿಗೆ, ಬಡವರ ಬಗ್ಗರಿಗೆ ಸಹಾಯ ಮಾಡ್ತಾ ಇದ್ದಾರೆ, ದೇವಸ್ಥಾನಗಳಿಗೆ, ಧರ್ಮ ಕಾರ್ಯಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ. ಅಂಥವರೆಲ್ಲರ ಸಹಾಯವನ್ನು ತಗೊಂಡು ಇಲ್ಲಿ ಒಂದು ಅರ್ಧ ಕುಂಭಮೇಳವನ್ನು ಮಾಡಿದರೆ 2030ರೊಳಗಡೆ ಮತ್ತೆ ಇನ್ನೂ ಜನಕ್ಕೆ ಹೆಚ್ಚು ಪ್ರಚಾರ ಆಗುತ್ತೆ, ಬಂದು ಹೋಗೋರಿಗೆ ಅನುಕೂಲ ಆಗುತ್ತೆ ಅದು ಅಂತ ಹೇಳಿ ಮನವಿ ಮಾಡ್ಕೊತೀನಿ. ವಿಶೇಷವಾಗಿ ಇಲ್ಲಿ ಬರಲಿಕ್ಕೆ ಇರುವಂಥದ್ದು ಬಹಳ ದೂರದ ಸ್ಥಳ, ರಸ್ತೆಗಳನ್ನ ಅಗಲೀಕರಣ ಮಾಡಬೇಕಾಗುತ್ತೆ. ಒಂದು ಡಬಲ್ ರೋಡ್ ಮಾಡಿದರೆ ಪ್ರತಿನಿತ್ಯ ಯಾತ್ರಿಕರು ಬರ್ತಾರೆ, ಇಲ್ಲಿ ಜನಸಾಮಾನ್ಯರಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗೆ ಬರೋದ್ರಿಂದ ಒಂದು ಪವಿತ್ರವಾದಂಥ ಪ್ರವಾಸಿ ಸ್ಥಳ ಆಗೋದ್ರಿಂದ ಮುಂದಿನ ದಿನಗಳಲ್ಲಿ ಏನು ನಾವು ಇನ್ನು 12 ವರ್ಷಕ್ಕೆ ಮಾಡಬೇಕು ಅಂತಿದ್ದೀವಿ, ಅಷ್ಟರೊಳಗಡೆ ಇಡೀ ಅಂಬಿಗರಳ್ಳಿ ಇರ್ಬೋದು, ಸಂಗಾಪುರ ಇರ್ಬೋದು, ಸೋಮನಹಳ್ಳಿ ಇರ್ಬೋದು, ನಮ್ಮ ಈ ಭಾಗಗಳೆಲ್ಲವೂ ಕೂಡ ಇಂಪ್ರೂವ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಹೆಚ್ಚಿನ ಒಳ್ಳೊಳ್ಳೆ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಕ್ಷೇತ್ರ ರಾಷ್ಟ್ರ ಮಟ್ಟದಲ್ಲಿ ಒಂದು ಪವಿತ್ರವಾದಂಥ ಮಲೆಮಹದೇಶ್ವರ ಕ್ಷೇತ್ರವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಪೂಜ್ಯ ತ್ರಿನೇತ್ರ ಸ್ವಾಮೀಜಿಯವರು ಕೂಡ ಇಲ್ಲಿ ನೇತೃತ್ವ ವಹಿಸಿ ಧಾರ್ಮಿಕ ಕಾರ್ಯಕ್ರಮ ಮಾಡಿದ್ರು. ಸುತ್ತೂರು ಶ್ರೀಗಳು ಇಡೀ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ರು. ಪರಮಪೂಜ್ಯ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಗಳು ಕೂಡ ಈ ಕ್ಷೇತ್ರದ ಬೆಳವಣಿಗೆಗೆ ಸಾಕಷ್ಟು ಸಲಹೆಯನ್ನ, ಸಹಾಯವನ್ನು ಕೂಡ ಮಾಡಿದರು. ಅವರೆಲ್ಲ ಮಹಾತ್ಮರನ್ನ ಸ್ಮರಣೆ ಮಾಡ್ಕೊಂತ ಮತ್ತೊಮ್ಮೆ ನಮ್ಮ ಸಣ್ಣಸ್ವಾಮಿಗೌಡರಿಗೆ ಈ ದೇವಸ್ಥಾನ ಕಟ್ಟಲಿಕ್ಕೆ ಮತ್ತು ಇಲ್ಲಿ ದುಡಿಲಿಕ್ಕೆ ಕವಿ ಇದೆ ಮತ್ತು ಇಲ್ಲೆಲ್ಲವೂ ಕೂಡ ಕ್ಲೀನ್ ಮಾಡಬೇಕಾಗಿದೆ. ನಾನು ವಿನಂತಿ ಮಾಡ್ಕೊತೀನಿ ಈ ಭಾಗದಲ್ಲಿ ಯುವಕರಿಗೆ, ಮಲ್ಲಿಕಾರ್ಜುನ ಗೌಡರು ಕೂಡ ವಿನಂತಿ ಮಾಡ್ಕೊತೀನಿ, ಎಲ್ಲ ತಂದು ಎಣ್ಣೆ ಕುಡಿದು ಬಾಟಲೆಲ್ಲ ಒಡೆದು ಹಾಕಿದ್ದಾರೆ.
ಎಂಥ ವಿಪರ್ಯಾಸ ಅಂದರೆ, ಒಂದು ಪವಿತ್ರವಾದ ಸ್ಥಳದಲ್ಲಿ ಗಂಧಕಡ್ಡಿ ಹಚ್ಚಬೇಕು, ಕರ್ಪೂರ ಹಚ್ಚಬೇಕು, ಬಾಳೆಹಣ್ಣು ತರಬೇಕು, ಪೂಜೆ ಮಾಡಬೇಕು. ಅದ್ರ ಬದಲಿಗೆ ಇಲ್ಲಿ ಮದ್ಯಪಾನದ ಎಣ್ಣೆ ಬಾಟ್ಲಿಗಳನ್ನ ತಂದು ಕುಡಿದು ತಗೊಂಡು ಹೋಗ್ತಾ ಇಲ್ಲ, ಅಲ್ಲೇ ಹೊಡೆದು ಎಲ್ಲ ಬಂದಂಥ ಯಾತ್ರಾರ್ಥಿಗಳಿಗೆ ತೊಂದರೆ ಆಗಿ ಮಾಡ್ತಾರೆ. ಈಗ ಸ್ನಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಯಾರಿಗಾದ್ರೂ ಕಾಲಿಗೆ ಕೈಗೆ ಚುಚ್ಕೊಂಡ್ರೆ ಅವರಿಗೆ ಶಾಪ ತಟ್ಟುತ್ತೆ, ನಮಗೆ ನೋವಾಗ್ಬೋದು, ಆ ನೋವು ಭಗವಂತ ಅವರಿಗೆ ಶಾಪ ಕೊಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದು ಮಾಡಬಾರ್ದು ಅಂತೇಳಿ ಇದನ್ನ ನಮ್ಮ ನೀಲಕಂಠನವರು ಇದನ್ನ ಹೆಚ್ಚು ಪ್ರಚಾರ ಮಾಡಬೇಕು. ದಯವಿಟ್ಟು ಎಲ್ಲ ನಾವು ನೋಡ್ಕೊಂಬಂದಲ್ಲಿ ಈಗ ಸ್ನಾನ ಮಾಡ್ಕೋಗಿ ಎಲ್ಲ ಗ್ಲಾಸ್ ಪೀಸ್ ಪೀಸ್ ಮಾಡಿದ್ದಾರೆ. ಅಕಸ್ಮಾತ್ ಗೊತ್ತಾಗದೆ ಕಾಲಿಟ್ರೆ ಅನಾಹುತ ಆಗುತ್ತೆ. ಅದರಿಂದ ದಯವಿಟ್ಟು ಬರುವಂಥ ಯಾತ್ರಾರ್ಥಿಗಳು, ಪ್ರವಾಸಿಗಳು ಇಂಥದ್ದೆಲ್ಲ ದುಶ್ಚಟಗಳನ್ನ ಬಿಡಬೇಕು. ಮಲೆಮಹದೇಶ್ವರ ಅವರಿಗೆ ಹೆಚ್ಚಿನ ಶಕ್ತಿನ ಕೊಡಲಿ. ಯಾಕೆಂದರೆ ಮಲೆಮಹದೇಶ್ವರನ ಉಡಾಫೆ ಮಾಡೋಂಗಿಲ್ಲ ನಾವು. ಬೇರೆಲ್ಲ ದೇವರುಗಳಿಗಿಂತ ಬಹಳ ಪವಿತ್ರವಾದಂಥ ಒಂದು ಸ್ಟ್ರಾಂಗ್ ಇರುವಂಥ ಎಲ್ಲರನ್ನೂ ಹರಿಸುವಂಥ ಒಂದು ದೇವರು. ಆ ಭಗವಂತ ನಮಗೆ ಹೆಚ್ಚಿನ ಶಕ್ತಿನ ಕೊಡಲಿ, ನಾವು ಕೂಡ ಇಲ್ಲಿ ಸೇವೆ ಮಾಡಲಿಕ್ಕೆ ಅವಕಾಶವನ್ನು ಭಗವಂತ ಕಲ್ಪಿಸಿಕೊಡ್ಲಿ ಅಂತೇಳಿ ವಿನಂತಿ ಮಾಡಿಕೊಂಡು ತಾವೆಲ್ಲರಿಗೂ ಈ ಒಂದು ಶುಭ ದಿನದಂದು ತಾವೆಲ್ಲ ಭಾಗವಹಿಸಿ ನಮ್ಮನ್ನು ಬಹಳ ಪ್ರೀತಿಯಿಂದ, ಗೌರವದಿಂದ, ಹೆಮ್ಮೆಯಿಂದ, ಭಕ್ತಿಯಿಂದ ಕಂಡಿದ್ದೀರಿ. ನಿಮ್ಮೆಲ್ಲರ ಪ್ರೀತಿಗೆ ಭಕ್ತಿಗೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮಲೆಮಹದೇಶ್ವರರು ಹೆಚ್ಚಿನ ಶಕ್ತಿಯನ್ನು, ಆರೋಗ್ಯವನ್ನು, ನೆಮ್ಮದಿಯನ್ನು ಕೊಡಲಿ. ನಮ್ಮ ಸಣ್ಣಸ್ವಾಮಿಗೌಡರು ಅವರ ಕುಟುಂಬ ಇನ್ನು ಹೆಚ್ಚು ದುಡಿಯುವಂಥ ಶಕ್ತಿಯನ್ನು, ದೇವರಾಜೇಗೌಡರು ಮತ್ತು ಅವರ ಕುಟುಂಬ ಒಂದು ಕಮಿಟಿ ಕೂಡ ಮಾಡಿದ್ವಿ ನಾವು. ಮೂರು ಗ್ರಾಮಗಳ ಗೌಡ್ರ, ಮೂರ್ನಾಲ್ಕು ಗ್ರಾಮಗಳ ಎಲ್ಲ ಸದಸ್ಯರನ್ನ ಸೇರಿಸಿಕೊಂಡು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಇಲ್ಲಿ ದುಡಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವಾಗ ನಾವಿದ್ದಾಗಲೇ, ನಾವು ಅಡಿಷನಲ್ DC ಇದ್ದಾಗಲೇ ಆ ಕಮಿಟಿನೂ ಕೂಡ ಮಾಡಿದ್ವಿ. ಅವರು ಆಸಕ್ತಿ ತಗೊಂಡು ಪಂಚಾಯತ್ಗಳೇನಿದಾವೆ ಸುತ್ತಮುತ್ತ ಅವರು ಸ್ವಲ್ಪ ಇಲ್ಲಿ ಬಂದು ಪ್ರತಿನಿತ್ಯ ನೋಡ್ಕೋಬೇಕಾಗುತ್ತೆ. ಒಬ್ಬರ ಕೈಲೇ ಬಿಟ್ಟರೆ ಆಗೋದಿಲ್ಲ, ಅವ್ರಿಗೂ ವಯಸ್ಸಾಯ್ತಾ ಬಂತು, ಮೈಸೂರಿಂದ ಬರಬೇಕು, ಆರೋಗ್ಯ ಕೂಡ ನೋಡ್ಕೋಬೇಕು ಅವರು. ಅದಕ್ಕೋಸ್ಕರ ಇಲ್ಲಿನ ಯುವಕರು, ಅನೇಕ ಯುವಕರು ಇಲ್ಲಿದ್ದಾರೆ, ಆ ಯುವಕರೆಲ್ಲ ಸ್ವಲ್ಪ ಕೈ ಜೋಡಿಸ್ಬೇಕು. ಅವರೆಲ್ಲರೂ ಕೂಡ ನಾನು ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂತ ಮತ್ತೊಮ್ಮೆ ಎಲ್ರಿಗೂ ಶುಭವನ್ನು ಕೋರ್ತೇನೆ. ಜೈ ಶ್ರೀ ಗುರುದೇವ್. ನಾವಂತೂ ಈ ಸಲ ಮಹಾಪೂರ್ಣ ಕುಂಭಮೇಳ ಪ್ರಯಾಗ್ರಾಜ್ಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಮೊನ್ನೆ 11ನೇ ತಾರೀಕು ತ್ರಿವೇಣಿ ಸಂಗಮ ಕುಂಭಮೇಳದಲ್ಲಿ ಕೂಡ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರ ಜೊತೆಯಲ್ಲಿ ನಾವು ಅಲ್ಲಿ ಭಾಗವಹಿಸಿ ಪುಣ್ಯಸ್ನಾನ ಮಾಡಲಿಕ್ಕೆ ಅವಕಾಶ ಸಿಕ್ಕಿತ್ತು. ಅದೇ ರೀತಿ ಹಿಂದೆ 2022ರ ಅಕ್ಟೋಬರ್ನಲ್ಲಿ ನಾವು ಇಲ್ಲಿ ಅಧಿಕಾರಿಗಳಾಗಿದ್ದಂಥ ಸಂದರ್ಭದಲ್ಲಿ ಒಂದು ಸ್ನಾನವನ್ನು ಮಾಡಿದ್ವಿ. ಇವಾಗ ಮಾಘ ಸ್ನಾನದ ಒಂದು ಪವಿತ್ರ ಸಂದರ್ಭದಲ್ಲಿ ನಾವು ಕೂಡ ಇಲ್ಲಿ ದರ್ಶನ ಮಾಡಬೇಕು, ಮತ್ತೆ ಇಲ್ಲಿ ಪುಣ್ಯ ಸ್ನಾನವನ್ನು ಮಾಡಬೇಕು ಅನ್ನೋ ಒಂದು ಹಂಬಲ ನಮಗಿತ್ತು ದೀಕ್ಷೆ ತೆಗೆದುಕೊಂಡ ಮೇಲೆ. ಸೊ ಆ ಸಂದರ್ಭದಲ್ಲಿ ನಾವು ಈ ಕ್ಷೇತ್ರಕ್ಕೆ ದರ್ಶನ ಮಾಡಿ, ಭಗವಂತನ ದರ್ಶನ ಮಾಡಿ ಪುಣ್ಯ ಸ್ನಾನ ಮಾಡಬೇಕು ಅನ್ನೋ ಒಂದು ಆಸೆ ಇದ್ದಿದ್ದರಿಂದಾಗಿ, ಮತ್ತೆ ಈ ಕ್ಷೇತ್ರವನ್ನು ಕೂಡ ಬೆಳೆಸಬೇಕು ಅನ್ನೋ ಒಂದು ಹಂಬಲ ನಮಗೂ ಕೂಡ ಇದೆ. ಧಾರ್ಮಿಕವಾಗಿ ಈ ಒಂದು ಕ್ಷೇತ್ರವನ್ನ ಪ್ರವಾಸಿ ಕೇಂದ್ರವನ್ನಾಗಿ ಕೂಡ ಮಾಡಬೇಕು ಅನ್ನೋ ಹಂಬಲ ಇದೆ. ಸ್ಥಳೀಯರು ಇದಕ್ಕೆ ಸಹಕಾರ ಕೊಟ್ಟು ಈ ಕ್ಷೇತ್ರವನ್ನು ಬೆಳೀಲಿಕ್ಕೆ ಸಹಾಯ ಮಾಡಿದರೆ ನಾವು ಕೂಡ ಧಾರ್ಮಿಕ ಸೇವೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀವಿ. ಅದಕ್ಕೋಸ್ಕರ ಇವತ್ತು ಈ ಒಂದು ಪವಿತ್ರ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೀವಿ. ಅದೇ ರೀತಿ ನಮ್ಮ ಕೃಷ್ಣರಾಜಪೇಟೆಯಲ್ಲಿ ನಾವು ತಹಶೀಲ್ದಾರ್ ಆಗಿದ್ದಂಥ ಸಂದರ್ಭದಲ್ಲಿ, ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಂಥ ಸಂದರ್ಭದಲ್ಲಿ ಕಾಲಭೈರವೇಶ್ವರ ದೇವಾಲಯದ ಪುನರ್ನಿರ್ಮಾಣಕ್ಕೆ, ಗೋಪುರ ನಿರ್ಮಾಣಕ್ಕೆ.
ಹಾಗೆ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಲಿಕ್ಕೆ ಕೂಡ ಅಲ್ಲಿ ಒಂದು ಸಂಕಲ್ಪ ಆಗಿತ್ತು. ಅದೇನೋ ಒಂದು ಭಗವಂತನ ಒಂದು ಲೀಲೆ ಅಂತ ಅನ್ಸುತ್ತೆ. ನಾವು ಅಧಿಕಾರಿ ಇದ್ದಾಗ ಅದು ಉದ್ಘಾಟನೆ ಆಗಲಿಕ್ಕೆ ಸಾಧ್ಯ ಆಗಿಲ್ಲ. ಈಗ ನಾವು ಈ ಒಂದು ಧಾರ್ಮಿಕ ಸೇವೆ ಇದ್ದಂಥ ಸಂದರ್ಭದಲ್ಲಿ ಕಾಲಭೈರವನ ಒಂದು ಲೋಕಾರ್ಪಣೆ, ದೇವಾಲಯದ ಲೋಕಾರ್ಪಣೆ ಆಗ್ತಾ ಇರೋದು, ಸಮುದಾಯ ಭವನದ ಲೋಕಾರ್ಪಣೆ ಆಗ್ತಾ ಇರೋದು ಸಂತೋಷ ಸುದ್ದಿ. ಆ ಒಂದು ದೇವಾಲಯದ ಉದ್ಘಾಟನೆಗೆ ಅಂತ ಬಂದಂಥ ಸಂದರ್ಭದಲ್ಲಿ ಇಲ್ಲಿಗೂ ಕೂಡ ಭೇಟಿ ಕೊಡಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಸ್ನಾನ ಮಾಡಬೇಕು, ಪುಣ್ಯ ಸ್ನಾನ ಮಾಡಬೇಕು ಅಂತೇಳಿ ಬಂದಿದ್ದು.
ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದ ನಂತರ ಬಾಲಕ ಮಹದೇಶ್ವರ ಮೂರ್ತಿ ಹಾಗೂ ಶ್ರೀ ಸಂಗಮೇಶ್ವರ ಸ್ವಾಮಿಯ ಮೂರ್ತಿಗಳಿಗೆ ಲೋಕಕಲ್ಯಾಣಕ್ಕಾಗಿ ಸ್ವಾಮೀಜಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತ್ರಿವೇಣಿ ಸಂಗಮ ಅಭಿವೃದ್ಧಿ ಟ್ರಸ್ಟ್ ಸಂಚಾಲಕ ಡಾಕ್ಟರ್ ಅಂಚಿ ಸಣ್ಣಸ್ವಾಮಿ ಗೌಡ, ಸಂಸ್ಕೃತ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಡಾಕ್ಟರ್ ಪದ್ಮಾಶೇಖರ್, ಕನ್ನಡ ಭಾಷಾ ತಜ್ಞ ವಿಜ್ಞಾನಿ ಡಾಕ್ಟರ್ ಸೋಮಶೇಖರ ಗೌಡ, ವಕೀಲರಾದ ನಾಗರಾಜು, ದೇವರಾಜೇಗೌಡ, ಬಲ್ಲೇನಹಳ್ಳಿ ನಂದೀಶ್, ತಾಲೂಕು ಕಸಾಪ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ, ಪಶುವೈದ್ಯ ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ದೇವರಾಜು, ಶ್ರೀಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಯೋಜನಾಧಿಕಾರಿ ತಿಲಕ್ರಾಜ್, ಸಮಾಜ ಸೇವಕ, ರಾಜ್ಯ RTO ಅಧಿಕಾರಿಗಳ ಸಂಘದ ರಾಜ್ಯ ಅಧ್ಯಕ್ಷ ಮಲ್ಲಿಕಾರ್ಜುನ ಬೆಟ್ಟದ ಹೊಸೂರು ಪ್ರಕಾಶ್ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.